ಮಾವ, ಮಾವ,
ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದೆ ಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ, ಬಾರೋ ಬಾರೋ ರಣಧೀರ.
ಮಾವ, ನಿನ್ನ ಹತ್ರ ಮಹತ್ವದ ವಿಷಯವಿದೆ, ಅದಕ್ಕಾಗಿ ಬಂದಿರುವೆ.
ಓಹೋ, ಬಾ ಭಾರತಿ ಬಾ. ಅಂದು ನನ್ನ ಅತ್ತೆ ವೈಭವವನ್ನು ತೊರೆದು ತಿರುಕನಿಂದ ಓಡಿ ಹೋಗಿ ಬಡತನದಲ್ಲಿ ಬಳಲುತ್ತಿರಲು ನಿನ್ನನ್ನು ನನ್ನ ಮನೆಗೆ ಕಳಿಸಲು ಕಾರಣ?
ಮಾವ, ನನ್ನ ತಂದೆ ತಾಯಿ ಆಸ್ಪತ್ರೆಯಲ್ಲಿ ಜ್ವರದ ಬಾಧೆಯಿಂದ ನರಳುತ್ತಿದ್ದಾರೆ. ಅದಕ್ಕಾಗಿ ಈ ಮನೆಯ ಕಾಗದ ಪತ್ರವನ್ನು ನೀವು ಇಟ್ಟುಕೊಂಡು ಹಣವನ್ನು ಕೊಟ್ಟರೆ ಔಷಧಿ ತರುತ್ತೇನೆ.
ಇಲ್ಲ ಭಾರತಿ, ನಿನ್ನ ಮನೆಯನ್ನು ಒತ್ತಿಟ್ಟುಕೊಂಡು ಹಣ ಕೊಡಲಾರೆ. ಕೊಟ್ಟರೆ ಈ ಸಮಾಜ ಏನೆನ್ನುವುದು? ಅಂದು 20 ವರ್ಷಗಳ ಹಿಂದೆ ಲೇ ಭಾರತಿ, ನನ್ನ ತಂದೆ ಎಷ್ಟು ಬಡಿದುಕೊಂಡರು ನಿನ್ನ ಎತ್ತ ತಾಯಿಗೆ ತಿರುಕಡೆಯಿಂದ ಓಡಿ ಹೋಗಬಾರದು ಎಂದು ಅವರ ಮಾತನ್ನು ತಿರಸ್ಕರಿಸಿ ಹೋದವಳ ಮಗಳಿಗೆ ಹಣ ಕೊಡಬಾರದು. ಆದರೂ ನಾನು ಕೊಡುವೆ. ಲೇ ಭಾರತಿ, ಅದು ನೀನು ನನ್ನ ಮಾತಿಗೆ ಒಪ್ಪಿದರೆ ಮಾತ್ರ.
ಹೇಳು ಮಾವ, ಅದೇನು ನಿಮ್ಮ ಮಾತು ಅಂತ?
ಬರೀ ಮಾತಿನಿಂದ ಸಾಧ್ಯವಿಲ್ಲ ಭಾರತಿ. ಈ ನಿನ್ನ ಕೈಯಿಂದ ನನ್ನ ಮೇಲೆ ಪ್ರಮಾಣ ಮಾಡಿದರೆ ನಿನಗೆ ಮಾಣಿಕ್ಯ, ಇಲ್ಲದಿದ್ದರೆ ಹಣ ಇಲ್ಲ. ತಿಳಿತೆ?
ಮಾವ, ಆಯ್ತು, ನಿನ್ನ ಮಾತಿನಂತೆ ನಡೆಯುತ್ತೇನೆ. ದುಡುಕು ಮಹಾ ಕೆಡಕು ಅಂತ ಹಿರಿಯರು ಹೇಳಿದ್ದಾರೆ. ಒಂದು ವೇಳೆ ಇವನ ಮಾತಿಗೆ ನಾನು ಒಪ್ಪಿದರೆ ಹಣಕ್ಕೆ ಬದಲಾಗಿ ನನ್ನ ಶೀಲವನ್ನು ಕೇಳಿದ್ರೆ ಏನ್ ಮಾಡ್ಲಿ? ಇರ್ಲಿ, ಎಷ್ಟೇ ಆಗಲಿ ನನ್ನ ಬಾವ ಈಗಿನ ಕಾಲದಲ್ಲಿ ವರದಕ್ಷಿಣೆ ಪಡಂಭೂತವಾಗಿರುವ ನನ್ನಂತಹ ಬಡವಳಿಗೆ ನನ್ನ ಕೊಳಗೆ ತಾಳಿ ಯಾರು ಕಟ್ಟುತ್ತಾರೆ? ಇವನು ನನ್ನ ಶೀಲವನ್ನು ಕೇಳಿದರೂ ಒಪ್ಪಿಸಿದ್ರಾಯ್ತು. ಒಟ್ಟಿನಲ್ಲಿ 9 ತಿಂಗಳು ಹೆತ್ತು ಹೊತ್ತ ನನ್ನ ತಂದೆ ತಾಯಿಯನ್ನು ನಾನು ರೋಗದಿಂದ ಗುಣಪಡಿಸಿಕೊಳ್ಳಲೇಬೇಕು.
ಭಾರತಿ, ಯಾವುದು ಮೌನ ವಿಚಾರದಲ್ಲಿ ನಿಂತಿರುವೆಯಲ್ಲ, ನಿರ್ಭಯವಾಗಿ ಮಾತು ಕೊಡು. ಆ ನಿನ್ನ ಎತ್ತವರು ಬದುಕಬೇಕಾದರೆ. ಭಾರತಿ, ಕಂಜಿ ಕಾಣದ ಕಾಲಕ್ಕೆ ನಂಜಿಕೊಳ್ಳುವ ಎನ್ನಾಗೆ ಎಲ್ಲಿಂದ ತರಬೆ ಭಾರತಿ ಇಷ್ಟೊಂದು ಹಣ?
ಆಯ್ತು ಬಾವ, ನನ್ನ ತಂದೆ ತಾಯಿಯ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನಿನ್ನ ಮಾತನ್ನು ಖಂಡಿತ ನಡೆಸಿಕೊಡುತ್ತೇನೆ. ಬೇಗ 10,000 ರೂಪಾಯಿ ಹಣ ಕೊಡು.
ಆಯ್ತು ಭಾರತಿ, ವೆರಿ ಗುಡ್, ಹಣ ತರುವೆ. ಭಾರತಿ, ತೆಗೆದುಕೋ ಹಣ. ಈಗ ಮೊದಲು ನನ್ನ ಮಾತಿನಂತೆ ನನ್ನ ಪ್ರೇಮದ ರಾಣಿಯಾಗಿ ನೀನು ನವಿಲಾಗೆ ನರ್ತಿಸಬೇಕು ಭಾರತಿ. ಇದೇ ನಿನ್ನ ಆಜ್ಞೆ.
ಚಿಲುಕಿನ ಸುದೆಯಲಿ ನಗೆಯ ರುಚಿಯಲಿ, ಚಿಲುಕಿನ ಸುದೆಯಲಿ ನಗೆಯ ರುಚಿಯಲಿ, ಮಿರ ಮಿರ ಮಿಂಚುವೆ ಈ ರತಿಯ ರೂಪವೇ, ಮಿರ ಮಿರ ಮಿಂಚುವೆ ಈ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ನಿನ್ನ ನಯನವ, ನಿನ್ನ ನಯನವ, ನಿನ್ನ ನಯನವ, ನಿನ್ನ ನಯನವ ಈ ಕೋಮಲ ರೂಪವು, ಈ ಕೋಮಲ ರೂಪವು. ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರಿವೆ ಕರಿವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ. ನಿದ್ದೆಯು ಮೌನದೀನ ನಾವೈವರ ಸಮಯ ಗಳಿಗೆಯಲ್ಲಿ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ, ಅನರ್ಘ್ಯ ರತ್ನವೇ, ಲಾ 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 ಲಾ.
ಮಾವ, ನಿನ್ನ ಆಸೆಯಂತೆ ನಿನ್ನ ಆಸೆಯ ನವಿಲಾಗಿ ನರ್ತಿಸಿದ್ದೀನಿ. ನಾನೇನು ಬರುತ್ತೇನೆ.
ನಿಲ್ಲು ಭಾರತಿ, ಇಷ್ಟವಾಗಿ ಮಾತು ಮುಗಿದಿಲ್ಲ ಭಾರತಿ. ಇದು ಬರೀ ಸ್ಯಾಂಪಲ್. ಲುಕ್ ಭಾರತಿ, ಮೊದಲು ನನ್ನ ಪ್ರೇಮದ ಅರಗಡಿಯಿಂದ ಆಗಿ ನನ್ನ ಭಾವಬಂಧನಾಗಿ ನೀನಾಗಿ ಈ ಹೃದಯ ದೇವೇಂದ್ರ ಹೃದಯ ಇಂಪು ಕೊಡುತ್ತಾ ನಲಿಯಬೇಕಾದ ನೀನೊಂದು ಮಾಟದ ಗೊಂಬೆ. ಈ ಗೊಂಬೆಗೆ ಸೂತ್ರಧಾರ ನಾನು. ನಿನ್ನ ತಂದೆ ತಾಯಿಗಳು ಬದುಕಬೇಕಾದರೆ ನಾನು ಹೇಳಿದಂತೆ ನಡೆಯಬೇಕು, ಇಲ್ಲವಾದರೆ ವಚನ ಭ್ರಷ್ಟಳಾಗುವೆ ನೀನು.
ಬೇಡ ಮಾವ, ಬೇಡ. ಹೆಣ್ಣಾಗಿ ಹುಟ್ಟಿದ ಮೇಲೆ ಗಂಡಿನ ಕೈಯಿಂದ ತಾಳಿ ಕಟ್ಟಿಸಿಕೊಂಡು ಮುತ್ತೈದೆಯಾಗಿ ಬಾಳುವುದು ಹೆಣ್ಣಿನ ಕರ್ತವ್ಯ, ಅದು ಸಂಪ್ರದಾಯ ಕೂಡ. ನೀವು ನನ್ನ ಕೋಳಿಗೆ ತಾಳಿ ಕಟ್ಟಿದರೆ ಸಾಕು, ನಿಮ್ಮ ಬಾಹುಬಂಧನ ಹಕ್ಕಿಯಾಗಿ ನಾನು ಬಾಳುತ್ತೇನೆ.
ಭಾರತಿ, ನಿನ್ನಂತ ತಿರುಕವನ್ನು ನಾನು ಮದುವೆಯಾಗಿ ಲೇ ಈ ನನ್ನ ವೈಭವಕ್ಕೆ ರಾಣಿಯನ್ನಾಗಿ ಮಾಡಿಕೊಳ್ಳುವ ಮೂರ್ಖ ನಾನಲ್ಲ. ಭಾರತಿ, ನನ್ನ ಪತಿಯಾಗುವ ಹೆಣ್ಣು ಮಂತ್ರಿಯ ಮಗಳಾಗಿರಬೇಕು, ನಿನ್ನಂತ ತಿರುಕಳಲ್ಲ ಭಾರತಿ. ಕೇವಲ ನೀನು ನಾನು ತೋರಿಸಿದ ಆಲಿಂಗನದಲ್ಲಿ ನಡೆಯಬೇಕಾದ ನೀನೊಂದು ಮಾಟದ ಗೊಂಬೆ. ಆ ಗೊಂಬೆಗೆ ಸೂತ್ರಧಾರ ನಾನು. ಹೇಗಿದೆ ಭಾರತಿ?
ಮಾವ, ಬೇಡ, ದಯವಿಟ್ಟು ಈ ಮಾತನ್ನು ಮಾತ್ರ ನನ್ನಿಂದ ತೆಗೆದುಕೊಳ್ಳಬೇಡಿ. ಈ ಕೆಲಸ ನನ್ನಿಂದ ಆಗುವುದಿಲ್ಲ. ನೋಡಿ, ಮದುವೆಗೆ ಮುಂಚೆ ಪರಪುರುಷನ ಜೊತೆ ಸಂಪರ್ಕವಿಟ್ಟುಕೊಂಡರು ನೀವು ಕೈ ತೋರುತ್ತಾ ತರುಣನ ಜೊತೆ ನಾನು ನಗುತ್ತಾ ನಲಿಯುತ್ತಾನ ಹೋದರೆ ಸಮಾಜ ನನ್ನನ್ನು ಸೂಳೆ ಅಂತ ಕರೆಯುತ್ತಾರೆ.
ಸಮಾಜ ಸಮಾಜದಂತೆ ಹೋಗಲು ಸಾಧ್ಯವಿಲ್ಲ ಭಾರತಿ. ಎಲ್ಲಿದೆ ಸಮಾಜ? ನಂಬಿದ ಗಂಡನಿದ್ದರು ಕೈ ಆಳಿಯಂತೆ ತಿರುಗುವರಲ್ಲ, ಅವಳಿಗೆ ಯಾವ ಸ್ಥಾನ ನೀಡುತ್ತದೆ ಈ ನಿನ್ನ ಸಮಾಜ?
ಇಷ್ಟೇ ಏಕೆ ಭಾರತಿ, ಮದುವೆಗಿಂತ ಮೊದಲೇ 3 ತಿಂಗಳ ಗರ್ಭಿಣಿಯಾಗಿ ಮದುವೆಯ ಮಂಟಪದಲ್ಲಿ ಬೇರೊಬ್ಬ ಬಿಡ ಪುರುಷನ ಜೊತೆಗೆ ತಾಳಿ ಕಟ್ಟಿಸಿಕೊಂಡು ಮುತ್ತೈದೆಯಾಗಿ ತಿರುಗುವರಲ್ಲ, ಅವಳಿಗೆ ಯಾವ ಸ್ಥಾನ ನೀಡುತ್ತದೆ ಈ ನಿನ್ನ ಸಮಾಜ? ಏ ಭಾರತಿ, ಈ ನಿನ್ನ ಸಮಾಜದ ಬಗ್ಗೆ ಎಷ್ಟು ವರ್ಣಿಸಿದರೂ ಸಾಲದು. ವೆರಿ ಗುಡ್ ಭಾರತಿ, ಮೊದಲು ನನ್ನವಳಾಗಿ ನನ್ನ ಪ್ರಿಯಕರನಂತೆ ಕೇಳುವ ಮಂದಾಸಿ ನೀನಾಗು.
ಆಯ್ತು ಮಾವ, ನನ್ನ ಮಾತಿಗೆ ನಾನು ತಪ್ಪದಂತೆ ನಡೆಯುತ್ತೇನೆ.
Very good Bharati, very. ಮೊದಲು ನನ್ನ ಮಾತಿನಂತೆ ಆ ಧರ್ಮಣ್ಣನ ತಮ್ಮ ಅಶೋಕದ ಪ್ರೇಮದ ನಾಯಕಿ ನೀನಾಗಿ ಅವರ ಮನೆಯನ್ನು ಸೇರಿ ಈ ದೇವೇಂದ್ರ ಹೃದಯ ಇಂಬು ಕೊಡ್ತಾ ಆ ಧರ್ಮಣ್ಣನ ಮನೆ ಸರ್ವನಾಶ ಮಾಡಬೇಕು. ಬಡತನದ ಬೆಂದವಳಿಗೆ ಆ ಶ್ರೀಮಂತರ ಕುಟುಂಬದಲ್ಲಿ ಸ್ವರ್ಗ ಸುಖ ಭಾರತಿ. ನನಗೆ ಆ ಧರ್ಮಣ್ಣನ ಆಸ್ತಿಯೇ ಮುಖ್ಯ. ಇನ್ನು ಮುಂದೆ ನೀನು ಸ್ನೇಹಿತಳ ಸ್ನೇಹದ ಗೆಳತಿಯಾಗಿ ಅವಳಲ್ಲಿ ನಯವಿನದಿಂದ ನಲಿಯಬೇಕಾದ ನೀನೊಂದು ಮಾಟದ ಗೊಂಬೆ. ನಿನ್ನ ಕಂಗಳ ಕಾಂತಿಯ ದಿವ್ಯ ಚೈತನ್ಯದ ಶಕ್ತಿಗೆ ಭಾರತಿ, ಎಂಥ ಮಹಾಪುರುಷನಾದರೂ ನಿನ್ನ ಭಾವಬಂಧದಲ್ಲಿ ಬೀಳಬೇಕು. ಇದೇ ನನ್ನ ಆಸೆ. ಇದಕ್ಕೆ ನಿನ್ನ ಒಪ್ಪಿಗೆ?
ಸರಿ ಮಾವ, ನಿಮ್ಮ ಮಾತಿನಂತೆ ಅಶೋಕನ ಮೇಲೆ ಮೋಹದ ಬಲೆಯನ್ನು ಬೀಸಿ ಅವನ ಪ್ರೇಮವನ್ನು ಪಡೆದು ನಿನ್ನ ಮಾತಿನಂತೆ ವರ್ತಿಸುತ್ತೇನೆ. ಆದ್ರೆ ಈಗ ನಾನು ಅರ್ಜೆಂಟಾಗಿ ಆಸ್ಪತ್ರೆಗೆ ಹೋಗ್ಬೇಕು. ಬರ್ತೀನಿ ಮಾವ.
ನಿನ್ನಂತ ಗಂಡ್ಯಾರಿಲ್ಲಿ. ಯೋಗ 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 ಮಾಡು ನೀನು ಸರಿ ಯೋಗ ಯೋಗ.
ಹೋಗು ಭಾರತಿ, ಹೋಗು. ನಾನು ಕಣ್ಣಿಟ್ಟ ನನ್ನ ಅತ್ತೆಯ ಮಗಳು ನನ್ನ ನಯನ ಮಾತಿಗೆ ಸಿಕ್ಕಿ ಬಿದ್ದ ಅಬಲೆ. ಭಾರತಿ, ನಿನಗೆ ಇಲ್ಲಿಂದ ರಾಹು ಕಾಲ ಆರಂಭಿಸಿತು. ಗಂಡು ಹೆಣ್ಣಿನ ಸಮಾಗಮದಿಂದ ಆ ಧರ್ಮಣ್ಣನ ಮನೆ ಪ್ರವೇಶಿಸಿದರೆ ಈ ಪ್ರಚಂಡ ಪ್ರಖ್ಯಾತಿ ನಿಜವಾದ ಹಣದಿಂದ ಸ್ವರ್ಗವನ್ನು ಗೆಲ್ಲುವನು. ಶ್ರೀಮಂತರ ಕುಟುಂಬದಲ್ಲಿ ನಲಿದಾಡು ಭಾರತಿ, ನಲಿದಾಡು. ಆ ಧರ್ಮಣ್ಣನು ಚಿತ್ರಿಂಸಿಗೆ ವಂದಿ ಬೀದಿಗೆ ಬೀಸಿ ಹಾಕಿದಾಗಲೇ ಈ ದೇವೇಂದ್ರ ಆತ್ಮಕ್ಕೆ ಶಾಂತಿ. ಈ ದೇವೇಂದ್ರ ಎದುರು ನಿಂತವರು ಆ ಸುಡುಗಾಡಿನಲ್ಲಿ ಚಪತಿಗೆಂತೆ ಗಾಳಿ ಪಡದಂತೆ ಆರಿ ವಿಷ ಸರ್ಪದಂತೆ ಕಚ್ಚಿಕೊಳ್ಳುವೆ. ಭಾರತಿ, ನಿನ್ನ ಭಾವ ನಿನ್ನ ಭಾಗ್ಯಕ್ಕೆ ಕಳಂಕಯಮ.
ಇಲ್ಲಿಗೆ ನಿನ್ನ ಆದರೆ ಈ
ಹಾಗಲಿ ಇಂದ್ರನ ಕಥೆ.
ನನ್ನ ನಿನ್ನ ಮಿಲನ ಇಂದು
ಪ್ರಕಾಶ್, ನಿನ್ನಂತ ವ್ಯಕ್ತಿಯನ್ನೇ ಕಾಯುತ್ತಿದ್ದೆ. ಇನ್ನು ಮುಂದೆ ನಾನು ಮಾಡುವ ನನ್ನ ಕ್ರೌರ್ಯದ ಕಾರ್ಯಕ್ಕೆ ಖಳನಾಯಕ ನಾನಾದರೆ ಅದಕ್ಕೆ ಬಾಡಿಗ ನೀನು.
ಹಾ ಪ್ರಕಾಶ್, ಇರಲಿ ಬಾರು, ಊಟಕ್ಕೆ ಹೋಗೋಣ.
ಬಂದು ಮೆಟ್ಟಿದ ನಾಡು.